ಹಾಗೆ ನೀವು ಈಗ ಇಲ್ಲೆಲ್ಲ ನೇರಳೆ ಗಿಡವನ್ನು ನಾವಿಲ್ಲಿ ಹಾಕಿದ್ದೇವೆ. ಅದೇ ರೀತಿ ನೋಡಿ ಜಟ್ರೋಪ ಎಲ್ಲ ಆಗಲೇ ಇಲ್ಲಿ ಆಗಲೇ ರೆಡಿಯಾಗಿ ಬರ್ತಾ ಇದೆ. ಆಗಾಗ ಒಂದು ತಿಂಗಳು 2 ತಿಂಗಳು ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ಕಳೆಯನ್ನು ತಗೊಳ್ಬೇಕು. ಕಳೆಯನ್ನು ನಿಯಂತ್ರಣ ಮಾಡ್ಕೊಂಡ್ಬಿಟ್ರೆ ಅದೇನಾಗ್ತದೆ, ಭಾಳ ಸುಲಭವಾಗಿ ಭಾಳ ಬೇಗ ಅದು ಬೆಳವಣಿಗೆ ಆಗೋಕ್ಕೆ ಶುರು ಆಗ್ತದೆ. ಆಮೇಲೆ ಬೇಲಿಗೆ ಡಿಫೆನ್ಸ್ ಇನ್ನೊಂದು 3-4 ತಿಂಗಳಲ್ಲಿ ಅದು ಜಟ್ರೋಪ ನಿಮಗೊಂದು 4 ಅಡಿ ಹೈಟು ಬಂದ್ಬಿಡುತ್ತೆ. ಇಲ್ಲೆಲ್ಲ ಈಗ ಲಾವಂಚ ಎಲ್ಲ ಚಿಗುರ್ತಾ ಇದೆ. ಹೀಗೆ ತೆಂಗಿನ ಗಿಡನೂ ಅಷ್ಟೇ ಭಾಳ ಸಮೃದ್ಧಿಯಾಗಿ ಭಾಳ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿಗೆಲ್ಲ ಇವಾಗ ಮೈಕ್ರೋ ವನ್ನ ಹಾಕಿದ್ದೇವೆ ನಾವು. ಇಲ್ಲಿ ಮೇಲ್ಗಡೆ ನೀರು ಮೇಲ್ಗಡೆ ಬ್ಲಾಕಿಗೆ ಬಿಟ್ಟಿದ್ದಾರೆ, ಇನ್ನು ಈ ಬ್ಲಾಕಿಗೆ ಬಿಟ್ಟಿಲ್ಲ. ಹೀಗೆ ನಮ್ಮ ಹೆಗ್ಡಳ್ಳಿ ತೋಟ ಈ ಮಟ್ಟದಲ್ಲಿ ಬಂದಿದೆ ನೋಡಿ. ಇಲ್ಲಿ ನುಗ್ಗೆ, ಈ ಲೈನಲ್ಲಿ ನುಗ್ಗೆ, ಇಲ್ಲಿ ನಿಮಗೆ ಅಗಸೆ. ಈಗ ನಾವು ಇಲ್ಲಿ ಗಿಡಕ್ಕೆ 2 ವರ್ಷ ಆಗಿರೋದ್ರಿಂದ ನಾವೇನು ಮಾಡಿದೀವಿ, ಇಲ್ಲಿ ಅರಳನ್ನು ನೋಡಿ ಎಷ್ಟೋ ಹುಳುಗಳು ಇಲ್ಲಿ ಬಿದ್ದಿದೆ ನೋಡಿ. ನೋಡಿ ಹುಳುಗಳೆಲ್ಲ ಬಿದ್ದಿದೆ. ಕಪ್ಪು ತಲೆ ಹುಳ, ತೆಂಗಿನ ಗಿಡವನ್ನು ಕೊರಿಲಿಗೆ ಬರೋ ಗಿಡಗಳೆಲ್ಲ ಇಲ್ಲಿಗೆ ಟ್ರ್ಯಾಪ್ ಆಗಿದೆ. ಇದನ್ನ ನಾವು ಜಮೀನಲ್ಲಿ 1 ಎಕರೆಗೆ ಒಂದು 4-5 ಕಡೆ ಇದನ್ನ ಇಡೋದು ತುಂಬ ತುಂಬ ಒಳ್ಳೆಯದು. ಅದು ಇಟ್ಟಾಗ ಹುಳಗಳೆಲ್ಲ ಬಂದು ಕೀಟಗಳೆಲ್ಲ ಅಲ್ಲಿ ಬಂದು ನಾಶ ಆಗ್ತವೆ. ಅದ್ರ ಜೊತೆಗೆ ನೀವು ಬಾಳೆಹಣ್ಣನ್ನಷ್ಟೇ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮ್ಮ ತೋಟದಲ್ಲಿ ಏನಾದರೂ ಬಾಳೆಹಣ್ಣು ಅಥವಾ ನಿಮ್ಮ ಎಲ್ಲೋ ನೀವು ಕತ್ತರಿಸಿರೋ ಬಾಳೆಹಣ್ಣು ಜಾಸ್ತಿ ಹಣ್ಣಾಗ್ಬಿಡ್ತು ಅಂದಾಗ ಎಲ್ಲೋ ಕಡಿಮೆ ರೇಟು ಕೊಡಬೇಕು ಅನ್ನೋದನ್ನ ಚಿಂತೆ ಬಿಟ್ಬಿಡಿ. ನಿಮ್ಮ ತೋಟದಲ್ಲಿ ಬಾಳೆಹಣ್ಣಿದ್ರೆ ಒಂದು 2 kg 3 kg ಬಾಳೆಹಣ್ಣನ್ನು ಒಂದು 200 ಲೀಟ್ರ್ ನೀರಲ್ಲಿ ಕೊಳ್ತೋಗಿರಾದ್ರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ಕಲಸಿ ಅದಕ್ಕೊಂದು 2 ಲೀಟ್ರು 2 kg ಅಷ್ಟು ಬೆಲ್ಲವನ್ನು ಹಾಕಿ ಒಂದು 10-15 ದಿನ ಅದನ್ನು ಕೊಳೆ ಹಾಕಿ ಜಮೀನು ಕೊಟ್ಟರೆ ಅದಕ್ಕಿಂತ ದೊಡ್ಡ ಪಟಾಸು ಭೂಮಿ ಮೇಲೇ ಇಲ್ಲ. ಯಾವುದೇ ಹಣ್ಣು ನಿಮ್ಮ ಜಮೀನಲ್ಲಿ ಹುಳಿ ಬರೋ ಹಣ್ಣು ಒಂದು ಬಿಟ್ಟು ಸಿಹಿ ಇರುವಂಥ ಹಣ್ಣನ್ನು, ಪಪ್ಪಾಯನ್ನು ಅಷ್ಟೇ, ಸಪೋಟಾನು ಅಷ್ಟೇ, ಬಾಳೆಹಣ್ಣು ಅಷ್ಟೇ, ಯಾವ ಹಣ್ಣು ನಿಮ್ಮ ತೋಟದಲ್ಲಿ ಸಿಹಿ ಇರುತ್ತೋ ಅಥವಾ ಮಾರುಕಟ್ಟೆಯಲ್ಲಿ ಸಿಕ್ಕುವಂಥ ಹಣ್ಣು ಸಿಹಿ ಇದ್ದರೆ ಅದು ಆರ್ಗಾನಿಕಾ ಅದು ಇದು ಅಂತೆಲ್ಲ ಯೋಚನೆ ಮಾಡೋಕೆ ಹೋಗಬೇಡಿ. ಒಂದು 5 kg 10 kg ಹಣ್ಣು ತಗೊಂಡು ಬಂತೀರಾ, ಅದ್ರಲ್ಲಿ ಏನೋ 1 kg 2 kg ಕೊಳ್ತೋಗ್ತದೆ, ನಿಮ್ಗೆ ಗೊತ್ತಾಗಲ್ಲ, ಬಿಸಾಕಬೇಕು ಅಂತ ನಿಮಗೆ ಮನಸ್ಸು ಬರಲ್ಲ. ಆಮೇಲೆ ಅದನ್ನ ಬೇರೆಯವ್ರಿಗೆ ಕೊಡೋದು ಬಾರ್ದು. ಯಾವಾಗಲೂ ನಾವು ಒಬ್ಬರಿಗೆ ಕೊಡುವಾಗ ಒಳ್ಳೇದನ್ನೇ ಕೊಡಬೇಕು. ಕೊಳ್ತೋಗಿರೋದನ್ನೆಲ್ಲ ತಗೊಂಡೋಗಿ ದನಗಳಿಗೂ ತಿನ್ನಿಸ್ಬಾರ್ದು. ಯಾಕೆಂದರೆ ಅವು ಪ್ರಾಣಿಗಳೇ, ಅವಕ್ಕೆ ನಾವೇನಾದ್ರು ಕೊಳ್ತಿರೋದನ್ನ ತಿನ್ನಿಸಿದ್ರೆ ಅವಕ್ಕೆ ರೋಗ ರುಜಿನಗಳು ಬರ್ತವೆ. ಅದಕ್ಕೆ ನಾವು ಪುನಃ ಔಷಧಿ ಹಾಕ್ಬೇಕು. ಯಾವುದು ಕೊಳೆತ ಹಣ್ಣನ್ನು ನೀವು ಯಾರಿಗೂ ಕೊಡಬೇಡಿ, ಪ್ರಾಣಿಗಳಿಗೂ ಕೊಡಬೇಡಿ. ಅದನ್ನು ನೀವೇನು ಮಾಡ್ಬೇಕಂದ್ರೆ ಪುನಃ ಅದನ್ನು ಡ್ರಮ್ಮಲ್ಲಿ ಹಾಕಿ ಕೊಳಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಒಂದು 15 ದಿನ ಕೊಳಸಿದ ಮೇಲೆ ಅದನ್ನೆಲ್ಲವನ್ನು ತಗೊಂಡೋಗಿ ನಿಮ್ಮ ಭೂಮಿಗೆ ಹಾಕಿದರೆ, ಸಾಯಂಕಾಲದ ಹೊತ್ತಿನಲ್ಲೇ ಭೂಮಿಗೆ ಹಾಕಬೇಕು. ಸಾಯಂಕಾಲದ ಹೊತ್ತು ಭೂಮಿಗೆ ಹಾಕುವಾಗ ಭೂಮಿ ಹೇಗಿರಬೇಕು, ನೀರು ತಂಪಾಗಿರಬೇಕು, ಮಾಯಿಶ್ಚರ್ ಇರಬೇಕು. ಮಾಯಿಶ್ಚರ್ ಇದ್ದಾಗ ಮಾತ್ರ ಅದನ್ನು ಹಾಕಕ್ಕೆ ನೋಡಿ, ಆವಾಗ ಅದು ನಿಮಗೆ ಯಶಸ್ವಿ ಆಗ್ತದೆ. ಹೀಗೆ ಹೆಗ್ಡಳ್ಳಿ ತೋಟದ್ದು ಚಿತ್ರವನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಬೋರ್ವೆಲ್ಲು, ಬೋರ್ವೆಲ್ಲಿಂದ ನಮ್ಗೆ ಬರೋಕ್ಕೆ ರಸ್ತೆಗೆ ಅದು ಬಿಟ್ಕೊಂಡಿದ್ದೀವಿ ಜಾಗ. ಇದೆಲ್ಲ ನೋಡಿ ಇವಾಗ ಬೇಸಿಗೆ ಆಗಿರೋದ್ರಿಂದ ಒಂದು ಅರ್ಧ ಅಡಿ 1 ಅಡಿ ಕಳೆ ಇರಬೇಕಿಲ್ಲಿ.
ಅರ್ಧ ಅಡಿ ಒಂದಡಿ ಕಳೆ ಇದ್ದಾಗ್ಲೇ ಭೂಮಿಗೆ ಸಣ್ಣದೊಂದು ಇಬ್ಬನಿ ಬಿದ್ರೂ, ಸಣ್ಣದೊಂದು ಮಳೆ ಬಂದ್ರೂ ಅದನ್ನ ತಡ್ಕೊಳ್ಳೋ ಶಕ್ತಿ ಏನಾಗ್ತದೆ ಈ ಭೂಮಿಗೆ ಅದು ಬರ್ತದೆ. ಅದರಿಂದ ನಾವು ಯಾವಾಗಲೂ ನಮ್ಮ ಭೂಮಿಯನ್ನ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಭೂಮಿಯನ್ನ ಚೆನ್ನಾಗಿ ಇಟ್ಕೊಂಡ್ರೆ ಅಲ್ಲಿ ಬರುವಂತಹ ಹಣ್ಣು, ಆಹಾರ ಧಾನ್ಯಗಳು ಪೋಷಕಾಂಶಗಳಿಂದ ಹೆಚ್ಚಾಗಿ ತುಂಬಿರ್ತದೆ. ಅದು ನಮ್ಮ ದೇಹಕ್ಕೆ ತುಂಬಾ ಪೌಷ್ಟಿಕಾಂಶವನ್ನು ಕೊಡ್ತದೆ, ಮತ್ತೆ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತದೆ. ಅದರಿಂದ ನಾವು ತಿಂದ ಮೇಲೆ ನಮ್ಮ ಆರೋಗ್ಯದಲ್ಲಿ ತುಂಬಾ ಬದಲಾವಣೆ ಆಗ್ತದೆ. ನೋಡಿ ಇಲ್ಲಿ ಇವಾಗ ನುಗ್ಗೆ, ನಾನು ಒಂದ್ಸಲ ಹೇಳಿದ್ದೆ ನಿಮಗೆ, ಬಹಳ ದೊಡ್ಡ ನುಗ್ಗೆ ಮರ ಇದೆ ನೋಡಿ ಎಷ್ಟು ಬಂದಿದೆ. ಇದು ಮೋಸ್ಟ್ಲಿ ಇದ್ರದ್ದು ಉದ್ದ ನೋಡಿದ್ರೆ PKM 1 PKM 2 ಇರ್ಬೇಕು, ಯಾಕೆಂದ್ರೆ ಉದ್ದ ಇದೆ ನೋಡಿ. ಇದು ಇಲ್ಲಿ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ನುಗ್ಗೆಕಾಯಿ ನೋಡಿ ಎಷ್ಟು ಸಮೃದ್ಧಿಯಾಗಿ ಬಂದಿದೆ ಅಂದರೆ, ಪ್ರಕೃತಿಯಲ್ಲಿ ಬೇಸಿಗೆ ಕಾಲದಲ್ಲಿ ನುಗ್ಗೆ ನಿಮಗೆ ಒಂದು ಒಳ್ಳೆ ಆರೋಗ್ಯವನ್ನ ಕೊಡುವಂಥದ್ದು ನುಗ್ಗೆ. ನಮ್ಮ ವಿಶ್ವದಲ್ಲಿ ಒಂದು 8-10 ಆಹಾರವನ್ನ ಸೂಪರ್ ಫುಡ್, ಏನೋ ಸೂಪರ್, ಎಂತ ಸೂಪರ್ ಫುಡ್ ಏನಪ್ಪ, ಸೂಪರ್ ಫುಡ್ ಅಂತ ಹೇಳಿದ್ದಾರೆ. 10 ವರ್ಲ್ಡಲ್ಲಿ, ಪ್ರಪಂಚದಲ್ಲಿ ಒಂದು 10 ಆಹಾರವನ್ನ ಸೂಪರ್ ಫುಡ್ ಅಂತ ಮಾಡಿದ್ದಾರೆ. ಅದರಲ್ಲಿ ನುಗ್ಗೆನೂ ಒಂದು. ಅದ್ರದ್ದು ಎಲೆನಾಗ್ಲಿ ಕಾಯನಾಗ್ಲಿ ನೀವು ಬಳಸಬೇಕು. ನೋಡಿ ಅಲ್ಲೆಲ್ಲ ಯಾಕೆ ಬಂದಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದ್ಸಲ ನಮ್ಮ ಅಭಿಜಿತ್ ಅವ್ರ ತೋಟದಲ್ಲಿ ಇದೇ ತರ ಬಂದಿತ್ತು. ನಾವು ನಿಮಗೆ ಅಲ್ಲಿ ಅದನ್ನ ವಿಡಿಯೋ ಹಾಕಿದ್ದು ಅಭಿಜಿತ್ ಅವ್ರ ತೋಟದಲ್ಲಿ. ನೋಡಿ ಯಾವ ತರ ನುಗ್ಗೆ ಬರ್ತದೆ, ಈ ತರ ಸಹಾಯ ಮಾಡೇ ಮಾಡ್ತದೆ. ಮತ್ತೆ ನಿಮ್ಮ ಶುದ್ಧವಾದ ಆಹಾರ ಮಾತ್ರ ನಿಮ್ಮನ್ನ ರಕ್ಷಣೆ ಮಾಡ್ತದೆ ವಿನಃ ಬೇರೆ ರೀತಿಯ ಶಾರ್ಟ್ ಕಟ್ಗಳು ಯಾವುದೂ ಇಲ್ಲ. ಆರೋಗ್ಯ ಉಳಿಸ್ಕೊಳ್ಳೋಕೆ ಯಾವುದೇ ಶಾರ್ಟ್ ಕಟ್ ಇಲ್ಲ. ನಮ್ಮ ಆರೋಗ್ಯವನ್ನು ನಾವು ಉಳಿಸ್ಕೊಳ್ಳೋಕೆ ನಮ್ಮ ಆಹಾರವನ್ನ ಬದಲಾಯಿಸ್ಕೊಂಡು ದಿನಚರಿಯನ್ನ ಬದಲಾಯಿಸ್ಕೊಂಡ್ರೆ ನಾವೆಲ್ಲರೂ ಸಮೃದ್ಧಿಯಾಗಿರ್ಬೋದು. ಇವತ್ತಿನ ಹಾಸ್ಪಿಟ್ಲ್ಗಳು ತುಂಬಾ ದುಬಾರಿ ಆಗ್ಬಿಟ್ಟಿದೆ. ಹಾಸ್ಪಿಟ್ಲು ಮತ್ತೆ ಶಿಕ್ಷಣ ಎರಡು ತುಂಬಾ ದುಬಾರಿ ಆಗಿದೆ. ಯಾಕೆಂದ್ರೆ ಇದು ಎರಡೂ ಇವಾಗ ರಾಜಕಾರಣಿಗಳ ಕೈಯಲ್ಲಿರೋದ್ರಿಂದ ನಿಮಗೆ ಗೊತ್ತಾಗಿದೆ. ಇನ್ನೇನು ನಾನೇನು ಹೇಳಂಗಿಲ್ಲ. ಯಾರೋ ಹೇಳ್ತಾ ಇದ್ರು ನೀವು ಬರೀ ಕೃಷಿ ಪಾಠ ಮಾಡಿ, ನೀವು ಏನು ಬೇರೆ ಭಾಷಣ ಮಾಡಬೇಡಿ ಅಂತ. ಕೆಲವೊಮ್ಮೆ ಇದು ಬಂದ್ಬಿಡ್ತದೆ. ಯಾಕೆಂತಂದ್ರೆ ಆ ಒಳಗಡೆ ಇರುವ ಲೋಪದೋಷಗಳನ್ನ ನಾವು ಹೇಳಲೇಬೇಕಾಗ್ತದೆ. ಆಮೇಲೆ ಲಕ್ಷಾಂತರ ಜನ ನಮ್ದು ನೋಡ್ತಾರೆ, ಈ ವಿಡಿಯೋ ನೋಡ್ತಾರೆ. ಅದ್ರಲ್ಲಿ ಯಾರೋ ಒಬ್ರು ಇಬ್ರು ಏನೋ ಹೇಳಿದ್ರು ಅಂತ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದೇ ರೀತಿ ತುಂಬ ಜನ ನಮ್ಮ ವಿಡಿಯೋನ ಇಮ್ಮಿಡಿಯೇಟ್ ನೋಡಿ ಒಳ್ಳೊಳ್ಳೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ತುಂಬ ಧನ್ಯವಾದ. ಕೆಲವರು ಫೋನ್ ಮಾಡಿನೂ ಹೇಳ್ತೀರಿ, ಅದಾಗಲಿ. ಹಾಗೆ ಈಗ ನಮ್ಮ ಕೆಲಸ ಈಗ ಚಾಲು ಆಗ್ತಾ ಇದೆ. ಈಗಲೇ ನಮ್ಮ ವಾಹನ ಬರ್ತಾ ಇದೆ. ಇವತ್ತೆಲ್ಲ ಫುಲ್ಲು ಇಲ್ಲೇ ನಮ್ಮ ಕೆಲಸ ಕಾರ್ಯ ನಡೆಯೋದ್ರಿಂದ ಮುಂದೆ ಏನು ನಡೀತದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ನಮಸ್ತೆ.